ವಿಶೇಷವಾಗಿ ಈ ಕಾರ್ಯಕ್ರಮ ನಡೀಬೇಕು ಅಂತ ಹೇಳಿದ್ರೆ ದೂರದ ಧರ್ಮಸ್ಥಳದಿಂದ ಧರ್ಮಾಧಿಕಾರಿ ಕಾರ್ಯಕ್ರಮ ಅಲ್ಲ. ಹಾಗಾದ್ರೆ ಇಲ್ಲಿ ಹೇಗೆ ಕುಡಿತ ಬಿಡಿಸ್ತಾರೆ ಅಂತೇಳಿ ಸ್ವಲ್ಪ ಚಿಂತನವಂತ ನಡೆಸಿದ್ರೆ ಕೇವಲ ಒಂದು ಪ್ರೀತಿ ಕೆಲಸ ಮಾಡುತ್ತೆ. ಏನ್ ಪ್ರೀತಿ ಕೆಲಸ ಮಾಡುತ್ತೆ? ಇಲ್ಲಿ ಯಾರೆಲ್ಲ ವ್ಯಸನಿಗಳಿದ್ದಾರೆ ಆ ವ್ಯಸನಗಳನ್ನ ಪ್ರೀತಿಸಲಿಕ್ಕಾಗಿ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ
ಸಲಹೆ ಸೂಚನೆ ನೀಡಿರುವಂತಹ ಆರೋಗ್ಯ ಇಲಾಖೆಯ ವೈದ್ಯಾಧಿಕಾರಿಗಳಾದಂಥ ಡಾಕ್ಟರ್ ಗ್ರಾಮಾಭಿವೃದ್ಧಿ ಯೋಜನೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಗುರುಗಳೇ, ಅವರು ಮೇಲ್ವಿಚಾರಕರು ಸಾಹೇಬ್ರು ಬನ್ನಿ. ಅವರು ನಮ್ಮ ಜೊತೆಗಿದ್ದಾರೆ. ಕೃಷಿ ಕರ್ನಾಟಕ ರಾಜ್ಯ ರೈತ ಸಂಘ ರಾಜ್ಯದ ಗೌರವಾಧ್ಯಕ್ಷರು. ಅವರನ್ನು ನಾನು ಗೌರವಪೂರ್ವಕ ಗುರುತಿಸಿಕೊಳ್ತಾ ಪುಷ್ಪಗುಚ್ಛ ನೀಡಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಿಂದಕ್ಕೆ ಬನ್ನಿ. ನೀವು ಯಾರು ಮಾತಾಡಿ ಹೋರಾಟ ಮಾಡಬೇಡಿ. ಬನ್ನಿ ಸರ್, ಈ ಕಡೆ ಬನ್ನಿ ಬನ್ನಿ. ಏನ್ ಬೇಕು ಮೇಡಮ್? ಅವ್ರು ಯಾರು VLನ ಚೂರು ಮೊಬೈಲ್ಸ್ ಅಲ್ಲಿ ಕ್ರೀಡಾಕ ಓಕೆ ಸಚಿನ್ ಆಫ್ ಮಾಡಿ. ಓಕೆ, ಈ ಕಡೆ ಬನ್ನಿ. ನಾನು ಒಂದು ನಿಮಿಷ ಮತ್ತೆ ಹೆಣ್ಮಕ್ಳು ಇರ್ಬೋದು, ಈ ಕಡೆ ಬನ್ನಿ, ಶಿಬಿರಾರ್ಥಿಗಳು ಈ ಕಡೆ ಬನ್ನಿ ಬೇಗ. ಓಕೆ ಆಯ್ತಮ್ಮ. ಎಲ್ಲಿದ್ದಾರೆ? ಎಲ್ಲಿ? ಎಸ್, ನೀವು ಅಷ್ಟು ಮಾತಾಡಿದ್ರೆ ಆಗತ್ತಾ? ಹಾ, ಬಿಡಪ್ಪ ಇಡು, ಆಯ್ತಾ? ಸರ್ಕೋಣ ಈ ಕಡೆ. ಡೋರ್ ತೆಗಿತೀರಿ. ಇಲ್ಲಿ ಕೆಲಸ ಇಲ್ಲ, ನಾನು ಬರ್ತೀನಿ, ಒಟ್ಟಿಗೆ ಮಾಡ್ತೀನಿ. ಕುಡಿಸೋದ್ರಿಂದ ಹಿಡಿದು ವರ್ಷ ಕೆಲಸ ಮಾಡ್ತೀನಿ, ಟೆನ್ಷನ್ ಮಾಡಬೇಡಿ, ನಿಂತ್ಕೊಳ್ಳಿ ಈ ಕಡೆ. ಮೊದಲ ಕೈ ನಂದೇ. ನಿಮ್ಮ ಮನೆಯವರು ಕರ್ಕೊಂಡು ಬರಲಿಲ್ಲ, ಯಾರಿಗೂ ಮೋಸ ಮಾಡಿದ್ರಿ, ಕೊಲೆ ಮಾಡಿದಿರಿ ಅಂತ ಕರ್ಕೊಂಡು ಬರಲಿಲ್ಲ. ನೀವು ನಿಮ್ಗಿದು ಮೊದಲ ಕಾರ್ಯಕ್ರಮ. ಇವರೆಲ್ಲ ಇವತ್ತು ನಾವು ನೂರಾರು ಜನ ಒಂದು ಒಳ್ಳೆ ಮನಸ್ಸಿನಿಂದ ಒಂದು ತಪಸ್ಸಿನ ಕಾರ್ಯಕ್ರಮಕ್ಕೆ ಸಿದ್ಧರಾಗಿದ್ದೀವಿ ಅಂತಂದ್ರೆ ಒಂದು ರೀತಿಯ ಭೂಲೋಕದ ಸ್ವರ್ಗ ಇಲ್ಲಿ ನಿರ್ಮಾಣ ಆಗಿದೆ ಮತ್ತೆ ನಿರ್ಮಾಣ ಆಗತ್ತೆ ಅಂತ ಹೇಳಿ ನಾನು ಭಾವಿಸಿ ಸಂತೋಷ ಪಡ್ತೀನಿ. ಬಂಧುಗಳೇ, ಈ ಕಾರ್ಯಕ್ರಮ ಏನು ಅಂತ ಯೋಚಿಸುವಾಗ, ಅಲ್ಲಿ ಕೂತು ನೋಡುವಾಗ, ಈ ಕಡೆ ನೋಡುವಾಗ ಅಲ್ಲಿ ಬೋರ್ಡ್ನಲ್ಲಿ ಕಾಣಿಸುತ್ತೆ ಮದ್ಯವರ್ಜನ ಶಿಬಿರ ಅಂತೇಳಿ. ನಮ್ಗೆ ಸುಲಭದಲ್ಲಿ ಅರ್ಥ ಆಗತ್ತೆ, ಇದೊಂದು ಕುಡಿತ ಬಿಡಿಸುವಂತ ಕಾರ್ಯಕ್ರಮ ಅಂತೇಳಿ ನಮ್ಗೆ ಸುಲಭದಲ್ಲಿ ಅರ್ಥ ಆಗತ್ತೆ. ಆದ್ರೆ ನನ್ನೆಲ್ಲ ಬಂಧುಗಳು ಅರ್ಥ ಮಾಡ್ಕೊಳ್ಬೇಕು, ಕೇವಲ ಇದೊಂದು ಕುಡಿತ ಬಿಡಿಸ್ತಕ್ಕಂಥ ಕಾರ್ಯಕ್ರಮವಾಗಿ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರು ಇದೊಂದು ಕುಡಿತ ಬಿಡಿಸುವಂತ ಕಾರ್ಯಕ್ರಮವಾಗಿ ಮಾತ್ರ ಈ ಕಾರ್ಯಕ್ರಮವನ್ನು ಕಳಿಸಿಕೊಟ್ಟಿಲ್ಲ. ಪರೋಕ್ಷವಾಗಿ ಈ ಊರಿನ ಹೆಣ್ಮಕ್ಳು ಮುತ್ತೈದೆಯರಾಗಿ ಬಾಳಲಿ ಅಂತೇಳಿ ಈ ಕಾರ್ಯಕ್ರಮವನ್ನು ಕಳಿಸಿಕೊಟ್ಟಿದ್ದಾರೆ ಅಂತ ಹೇಳಿ ನಾನು ಸಂತೋಷ ಪಡ್ತೀನಿ.
ಪರೋಕ್ಷವಾಗಿ ಈ ಊರಿನ ಪುಟಾಣಿ ಮಕ್ಕಳು ಕುಡಿದ ಅಪ್ಪನನ್ನು ಕಳೆದುಕೊಂಡು ಬೀದಿ ಸುತ್ತೋದನ್ನ ತಪ್ಪಿಸ್ತಕ್ಕಂಥ ಒಂದು ಪವಿತ್ರವಾದ ಕಾರ್ಯಕ್ರಮ ಅಂತ ಹೇಳಿಕೆ ನಾನು ಸಂತೋಷ ಪಡ್ತೀನಿ. ಆತ್ಮೀಯ ಬಂಧುಗಳೇ, ಕುಡಿತ ಅಂತಂದ್ರೆ ಅದೊಂದು ಶಾಪಗ್ರಸ್ತ ಜೀವನ, ಅದೊಂದು ಪಾಪಗ್ರಸ್ತ ಜೀವನ. ಯಾವ ವ್ಯಕ್ತಿಗೂ ಯಾವ ಕುಟುಂಬಕ್ಕೂ ಅದು ಕುಡಿತ ಅಂತಕ್ಕಂಥ ಒಂದು ಬಾಧೆ ಅದು ಬಾಧಿಸಬಾರ್ದು. ಯಾಕೆ ಅಂತ ಹೇಳಿದ್ರೆ ಅಂತಿಮವಾಗಿ ಯಾವ ಕುಟುಂಬಕ್ಕೆ ಕುಡಿತ ಅಂತಕ್ಕಂಥ ಒಂದು ವ್ಯವಸ್ಥೆ, ಆ ರೋಗ ಅಂತಕ್ಕಂಥ ಒಂದು, ಆ ಕುಡಿತ ಅಂತಕ್ಕಂಥ ಒಂದು ರೋಗ ಆ ಕುಟುಂಬದಲ್ಲಿ ಇದ್ರೆ ಒಂದಲ್ಲ ಒಂದು ದಿನ ಆ ಕುಟುಂಬ ಸರ್ವನಾಶ.
ನಾನು ಪಾಲ್ಗೊಳ್ಳಂಥದ್ದು 6ನೇ ಶಿಬಿರ. 6 ಶಿಬಿರಗಳಲ್ಲೂ ಕೂಡ ನಾನು ನೋಡಿದ್ದೇನೆ. ಮೊದಲಿಗೆ ಮೊದಲನೇ ಶಿಬಿರ ಮಾಡಿದಾಗ ನಾನು ಅದನ್ನ ಭಯ ಹೊಡ್ಕೊಂಡ್ಬಿಟ್ಟಿದ್ದೆ, ಇವ್ರನ್ನೆಲ್ಲ ಹೆಂಗೆ ಸುಧಾರಿಸೋದಪ್ಪ ಇವ್ರನ್ನ ಅಂತ. ಇವತ್ತು ಅವರೆಲ್ಲರೂ ಕೂಡ ಒಳ್ಳೆ ಜೀವನವನ್ನು ಕಟ್ಕೊಂಡಿದ್ದಾರೆ. ಅವರ ಮಕ್ಕಳ ಭವಿಷ್ಯ ಕೂಡ ಉಜ್ವಲವಾಗಿದೆ. ಒಳ್ಳೆ ಕಾರ್ಯ ಮಾಡೋದಕ್ಕಾಗಿ ನಾವೆಲ್ಲರೂ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರು ನಮಗೆ ಕೈ ಜೋಡಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಗಂಗಾವತಿ ಜನತೆಯ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಅವರಿಗೆ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ ನಾನು. ಯಾಕಂದ್ರೆ ಅವರ ಸಹಕಾರ ಇಲ್ಲದೆ ಒಂದು ಕಡ್ಡಿ ಕೂಡ ನಾವು ಎತ್ತಾಕ್ಲಿಕ್ಕೆ ಆಗೋದಿಲ್ಲ. ಎಲ್ಲರೂ ಕೂಡ ತನು ಮನ ಧನ ಪ್ರತ್ಯಕ್ಷ ಪರೋಕ್ಷವಾಗಿ ಎಲ್ಲರೂ ಕೂಡ ನಮಗೆ ಈ ಶಿಬಿರಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ.
ಇವತ್ತು AI technology ಬರ್ತಾ ಇದೆ. ಜಪಾನ್ ದೇಶಗಳಲ್ಲಿ, ಅಮೆರಿಕಾ ದೇಶಗಳಲ್ಲಿ ಕೃಷಿ ಕೆಲಸ ಮಾಡಲಿಕ್ಕೆ ರೋಬೋಟ್ಗಳು ಬರ್ತಾ ಇದೆ. ರೋಬೋಟ್ ಕೆಲಸ ಮಾಡುತ್ತೆ, ಹೋಗುತ್ತೆ. ಹೋಟೆಲ್ಗಳಲ್ಲಿ ಮನುಷ್ಯರಾಗಿ ಕೆಲಸ ಮಾಡಲಿಕ್ಕೆ ಕಂಪ್ಯೂಟರ್ಗಳು ಬರ್ತಾ ಇದೆ. ಇದನ್ನೆಲ್ಲ ಮಾಡಿದ್ದು ಯಾರು ಕೇಳಿದ್ರೆ ಮನುಷ್ಯ. ಮನುಷ್ಯನ ಬುದ್ಧಿವಂತಿಕೆ ಅಷ್ಟು ಶ್ರೇಷ್ಠ ಅಂತೆ. ಮಿತ್ರರೇ, ಎಲ್ಲೋ ಒಂದು ಕಡೆ ದೇವರು ಮನುಷ್ಯನಿಗೆ ಹೆಚ್ಚು ಬುದ್ಧಿಶಕ್ತಿ ಕೊಟ್ಟನೋ ಅಂತ ನನ್ಗನ್ಸುತ್ತೆ. ಮೊನ್ನೆ ವಿಮಾನ ದುರಂತ ಆಯ್ತು ಮಿತ್ರರೇ, ಕೇಳಿ ಇಲ್ಲಿ. ಯಾವುದೇ ವಿಮಾನ ಕೇವಲ 2 ಗಂಟೆ ಹಾರುವ ವಿಮಾನಕ್ಕೆ ಒಬ್ಬ ವಿಜ್ಞಾನಿ 2 ಎಂಜಿನ್ ಅನ್ನ ಕೊಡ್ತಾನೆ. 2 ಎಂಜಿನ್ ನೋಡಿ, ವಿಜ್ಞಾನಿಗೂ ಅವನು ಮಾಡಿದ ವಿಮಾನದ ಮೇಲೆ ನಂಬಿಕೆ ಇಲ್ಲ. ಒಂದು ಎಂಜಿನ್ ಕೈ ಕೊಟ್ರೆ ಇನ್ನೊಂದು ಎಂಜಿನ್ ರನ್ ಆಗಬೇಕು ಅಂತ ಹೇಳಿ ಆ ವಿಮಾನಕ್ಕೆ 2 ಎಂಜಿನ್ ಕೊಡ್ತಾನೆ. ಬಟ್ ಮಿತ್ರರೇ, ನಮ್ಮ ಭಗವಂತ ನಮಗೊಂದು ಹೃದಯ ಅನ್ನುವ ಎಂಜಿನ್ ಕೊಟ್ಟ ಅಲ್ವಾ, ದಿವಸಕ್ಕೆ 1 ಲಕ್ಷ ಬಡಿಯುತ್ತೆ ಮಿತ್ರರೇ. ನಾವು 25,000 30,000 ದಿವಸ ಬದುಕ್ತೇವೆ. ನಮಗೆ ದೇವರು ಕೊಟ್ಟಿದ್ದು ಒಂದೇ ಎಂಜಿನ್, ಕೈ ಕೊಡಲ್ಲ. ಮಿತ್ರರೇ, ಸೂಪರ್ ಕಂಪ್ಯೂಟರ್ ಅಂತ ಏನ್ ಹೇಳ್ತೇವೆ ಅಂತ 1000 ಬುದ್ಧಿವಂತಿಕೆಯನ್ನು ಮನುಷ್ಯ ಕೊಟ್ಟ, ಮನುಷ್ಯನಿಗೆ ದೇವರು ಕೊಟ್ಟರು. ಬಟ್ ಯಾಕೆ ಹೀಗೆ ಮನುಷ್ಯ ಮಾಡ್ತಾನೆ? ಪ್ರಶ್ನೆಗೆ ಉತ್ತರ ಇಲ್ಲಿದೆ.
84 ಲಕ್ಷ ರಾಶಿಗಳಲ್ಲಿ ಕುರಿಯೂ ಇದೆ, ಹಂದಿಯೂ ಇದೆ, ತೋಳವೂ ಇದೆ. ಅದಕ್ಕೆಲ್ಲಕ್ಕಿಂತ ಶ್ರೇಷ್ಠ ಮನುಷ್ಯ ಅಂತೆ. ನನಗೆ ಗೊತ್ತಿಲ್ಲ, ಇಲ್ಲಿಯ ಪರಿಸ್ಥಿತಿ ನೋಡಬೇಕಾದ್ರೆ ಅದನ್ನು ಹೇಳಬೇಕು ಅಲ್ವೋ ಅಂತ ನನಗೆ ಗೊತ್ತಿಲ್ಲ. ಒಂದು ಕುರಿಯನ್ನ ಮುಂದೆ ಬಿಟ್ರೆ 1000 ಕುರಿ ಹಿಂದೆ ಹೋಗುತ್ತೆ. ಕುರಿ ಪ್ರಾಣಿಗಳಲ್ಲಿ ಅತಿ ನಿಷ್ಕೃಷ್ಟ ಪ್ರಾಣಿ ಕುರಿ. ಆ ಕುರಿಯೂ ಹಾಗೆ ಹೋಗುತ್ತೆ. ಯಾಕೆ ನಾವು ಹೀಗೆ ಮಾಡ್ತಾ ಇದ್ದೇವೆ ಮಿತ್ರರೇ? ಈಗ ಕೇಳಿ ಯಾಕೆ ಅಂತ ಕೇಳಿದ್ರೆ ಮಿತ್ರರೇ, ಮನುಷ್ಯ ಮಾಡಿದ ಸಾಧನೆ ಏನು ಅಂತ ಕೇಳಿದ್ರೆ, ಪತ್ರಕರ್ತರು ಇಲ್ಲಿದ್ದಾರೆ, 40,000 ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್ ಇದೆ. ಮನುಷ್ಯ ಮಾಡಿದ ಸಾಧನೆ ಕಮ್ಮಿ ಇಲ್ಲ. 40,000 ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್. ಒಂದು ಬೈಕಲ್ಲಿ 4 ಜನ ಹೋಗ್ಬೋದು ಮಿತ್ರರೇ, ಬಟ್ 50 ಜನ ಕೊಂಡೋದ ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್ ಇದೆ. ಇಲ್ಲಿಂದ ಇಲ್ಲಿಗೆ ನನಗೆ ಕೆಳಗೆ ಹಾಗೆ ಹಾರ್ಲಿಕ್ಕೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಆಕಾಶದಿಂದ ಕೆಳಗೆ ಜಿಗಿತಾನೆ, ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್ ಮಾಡ್ತಾನೆ ಮನುಷ್ಯ. ನೀರಿನಡಿಯಲ್ಲಿ 2 ದಿವಸ ಬದುಕುತ್ತಾನೆ. ಅಂದ್ರೆ ಮನುಷ್ಯ ಮಾಡಿದ ಸಾಧನೆ ಇದೆಯಲ್ವಾ, ಇದು ಅದ್ಭುತ. ಈಗ ಕೇಳಿ ಮಿತ್ರರೇ, ದುರಂತ ಅಂತ ಕೇಳಿದ್ರೆ ಮನುಷ್ಯ ಯಾವ ಕ್ರೂರ ಪ್ರಾಣಿ ಇದೆ, ಸಿಂಹವನ್ನ ತಂದು ಯಾರೋ ಕೇಳ್ತಾರೆ ಇಲ್ಲಿ ಮನುಷ್ಯ ಭಾರಿ ಡೇಂಜರ್ ಅಂತ, ಏನಿಲ್ಲ, ಕಾಡಿನಲ್ಲಿರ್ತಕ್ಕಂಥ ಸಿಂಹವನ್ನ ತಂದು ಸರ್ಕಸ್ ಅಲ್ಲಿ ಪಳಗಿಸಿರ್ತಾರೆ. ನಮ್ಮ ಚಿಕ್ಕಮಗಳೂರಲ್ಲಿ ಒಂದು ಆನೆಯನ್ನ ಹಿಡಿಲಿಕ್ಕೆ ಅರಣ್ಯ ಇಲಾಖೆಯವರು ಲಕ್ಷಗಟ್ಟಲೆ ಖರ್ಚು ಮಾಡ್ತಾರೆ. ಕೇಳಿ, ಅದೇ ಆನೆಯನ್ನ ಪಳಗಿಸಿ ಮನುಷ್ಯ ಸರ್ಕಸ್ ಅಲ್ಲಿ ಫುಟ್ಬಾಲ್ ಆಡಿಸ್ತಾನೆ. ಮನುಷ್ಯನ ಕೆಪಾಸಿಟಿ ನೋಡಿ. ಬಟ್ ಮಿತ್ರರೇ, ದುರಂತ ಕೇಳಿದ್ರೆ ಮನುಷ್ಯ ಕಂಟ್ರೋಲ್ ಮಾಡಿದ್ದು ಬೇರೆಯವರನ್ನು ಮಾತ್ರ. ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್ ಇರುವುದು ಬೇರೆಯವರನ್ನು ಕಂಟ್ರೋಲ್ ಮಾಡಿ ಅವ ಗಿನ್ನೆಸ್ ರೆಕಾರ್ಡ್ ಮಾಡಿದ್ದು. ಇವತ್ತಿನವರೆಗೂ ಯಾಕೆ ಮನುಷ್ಯ ದುಶ್ಚಟಕ್ಕೆ ಹೋಗ್ತಾನೆ ಕೇಳಿದ್ರೆ, 3 ವಿಷಯವನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಮನುಷ್ಯನಿಗೆ. ಅದು ಯಾವುದು ಗೊತ್ತಾ? ಕೇಳಿ, ಅವನದ್ದೇ ಆದ ದೇಹವನ್ನ ಮನುಷ್ಯನಿಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಕಾಯೇನ ವಾಚ ಮನಸ್ಸ. ಮನುಷ್ಯ ಇವತ್ತಿಗೂ ಕಂಟ್ರೋಲ್ ಮಾಡ್ಲಿಕ್ಕೆ ಯಾಕೆ ಆಗ್ಲಿಲ್ಲ ಕೇಳಿದ್ರೆ, ಯಾಕೆ ನಾವು ದುಶ್ಚಟದ ದಾಸರಾಗಿದ್ದೇವೆ ಕೇಳಿದ್ರೆ, ನಮಗೆ ನಮ್ಮದೇ ದೇಹವನ್ನ ಹತೋಟಿಯಲ್ಲಿಡ್ಲಿಕ್ಕೆ ಆಗ್ಲಿಲ್ಲ.
ಯಾಕಂದರೆ ಇವರು ಈ ಥರ ಗಲಾಟೆ ಮಾಡಿ ಕಿತ್ತು ಒಗೆದು ಹೋಗುವಂಥ ಇವ್ರನ್ನ ಯಾವುದೇ ಇಂಜೆಕ್ಷನ್ ಇಲ್ಲ, ಇನ್ನೂ ಒಂದಿಲ್ಲ, ಇವ್ರನ್ನ ಸುಧಾರಿಸ್ತಾರಂದ್ರೆ ಧರ್ಮಸ್ಥಳ ಮಂಜುನಾಥನೇ ಇವರಿಗೆ ಆ ಒಂದು ಶಕ್ತಿ ಕೊಟ್ಟಿದ್ದಾನೆ ಎಂಬ ಭಾವನೆ ನನ್ನಲ್ಲಿದೆ. ಯಾಕಂದರೆ ಇವತ್ತು ತಾವು ಸಹಿತ ಒಂದು ವಿಚಾರ ಮಾಡಬೇಕಾಕತಿ. ಅವರೇನು ತಾವು ರೊಕ್ಕ ಮಾಡ್ಕೊಳಕ ಇನ್ನೂ ಒಂದು ಮಾಡ್ಕೊಳಕ ಏನು ಬಂದಿಲ್ಲ. ಇವತ್ತೇನು ತಾವು ಗೇಟ್ ಮುರಿದು ಬಾಗಿಲು ಮುರಿದು ಅವ್ರಿಗೆ ಬೈತಾ ಇದ್ದೀರಿ, ಆದರೆ ಅವರು ನಿಮ್ಮ ಕುಟುಂಬದ ಒಳ್ಳೆಯದಕ್ಕಾಗಿ ಇವತ್ತು ಸೇವೆ ಮಾಡ್ತಾ ಇದ್ದಾರೆ. ನಿಮ್ಮಿಂದ ಯಾವುದ ರೊಕ್ಕ ಹಣ ಯಾವುದ ಆಸೆ ಇಲ್ಲದೆ ಇವತ್ತು ಸೇವೆ ಮಾಡ್ತಾ ಇದ್ದಾರೆ. ಇವತ್ತು ಉದ್ದೇಶ ಇಷ್ಟೇ ಅವ್ರದ್ದು, ನಿಮ್ಮ ಹೆಂಡರು ಮಕ್ಕಳು ಉತ್ತಮವಾಗಿ ಇರಲಿ ಎಂಬ ಒಂದು ಉದ್ದೇಶದಿಂದ ಅವರು ತಮ್ಮ ಸೇವೆಯನ್ನು ಕೈಗೊಂಡಿದ್ದಾರೆ. ಇವತ್ತು ನಾನು ಅವರಲ್ಲಿ ಒಂದೇ ಒಂದು ಹೇಳೋದು, ಎಲ್ಲ ನಮ್ಮ ಮದ್ಯಪಾನ ಪ್ರಿಯರಿಗೆ ತಾವು ಈ ಸಮಿತಿಗೆ ಸಾಕಷ್ಟು ಸಹಕಾರ ಕೊಡ್ರಿ. ಯಾಕಂದ್ರೆ ನಿಮ್ಮ ಜೀವನ ಇದು, ನಿಮ್ಮ ಹೆಂಡರು ಮಕ್ಕಳ ಜೀವನ ಇದು. ನೀವು ದುಡಿತ್ರಿ, ಅಲ್ಲೇ ಕುಡಿದು ಬರ್ತೀರಿ, ಮತ್ತೆ ನೀವು ಕುಡಿದಿದ್ದಲ್ಲ ಮತ್ತೆ ಆ ಯಮ್ಮ ಮುಸ್ಲಿ ಕೆಲ್ಸಕ್ಕೂ ಇನ್ನೂ ಒಂದು ಕೆಲ್ಸಕ್ಕೂ ಹೋಗಿದ್ದು ಮತ್ತೆ ನೀವು ಇಸ್ಕೊಂಡು ಕುಡಿಯೋರ ಅದನ್ನ. ಹಂಗಾಗಿ ನಿಮ್ಮ ಮಕ್ಕಳಿಗೆ ಸಹಿತ ಒಳ್ಳೆಯ ಶಿಕ್ಷಣ ಕೊಡೋಕೆ ಆಗ್ತಾ ಇಲ್ಲ. ನಿಮ್ಮ ಜೀವನ, ನಿಮ್ಮ ಕುಟುಂಬ ಯಾವುದೇ ರೀತಿಯಿಂದ ಸುಧಾರ್ಸಕ್ಕೂ ಆಗ್ತಾ ಇರೋದಿಲ್ಲ. ಆದ್ದರಿಂದ ತಾವು ತಮ್ಮ ಜೊತೆಗೂ ಸಹಿತ ಇನ್ನ ಹೆಚ್ಚಿನ ಜನನ ಕರೆಸಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಾವು ಮದ್ಯಪಾನವನ್ನು ಬಿಟ್ಟು ತಮ್ಮ ಕುಟುಂಬದ ಜೊತೆಗೆ ಸಂತೋಷವಾಗಿರಲಿ ಅಂತ ಹೇಳಿ.
ವಿಚಾರವಿಲ್ಲದೆ ಇವತ್ತು ಈ ಒಂದು ಕಲ್ಯಾಣ ಮಂಟಪದಲ್ಲಿ ಎಷ್ಟು ಜನ ಸೇರಿಸಿದ್ದಾರೆ ಅಂದ್ರೆ ಇವತ್ತು ನಾವೆಲ್ಲರೂ ಇವತ್ತು ಸಹಕಾರ ಮಾಡಿ ಕಳಿಸಿ ಅವರ ಅಭಿನಂದನೆಗಳು ಸಲ್ಲಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಯಾಕಂದ್ರೆ ಇವತ್ತು ಒಬ್ಬ ಮನೆಯಲ್ಲಿ ಒಬ್ಬ ಕುಡುಕನನ್ನು ಇವತ್ತು ನಾವು ಕಂಟ್ರೋಲ್ ಮಾಡುವುದು ಎಷ್ಟು ಕಷ್ಟನೇ. ಇವತ್ತಿಲ್ಲಿ ಸೇರಿರ್ತಕ್ಕಂಥ 80 ಜನರನ್ನು ಇವತ್ತು ಅವರು ಇಲ್ಲಿ ಸೇರಿಸಿ ಕಾಯಿಸಿ ಅವ್ರನ್ನ ಒಂದು ಇವತ್ತು ಕುಡಿಯುವುದು ಮದ್ಯಪಾನವನ್ನು ನಿಷೇಧವನ್ನು ಮಾಡುವುದಕ್ಕೆ ಏನು ಅವರಿಗೆ ಕಾರಣಾಂತರಗಳಿಂದ ಇವತ್ತು ಔಷಧಿಗಳನ್ನು ಕೊಡಬಹುದು, ಜೊತೆಗೆ ಇವತ್ತು ಅವ್ರನ್ನ ಅವರು ಸಮಾಧಾನ ಮಾಡುವ ಒಂದು ಮನೋಭಾವನೆ ಇವತ್ತೇನು ನಾವೆಲ್ಲರೂ ಮೆಚ್ಚಿಕೊಳ್ಬೇಕಾಗುತ್ತೇನೆ. ಆ ತರನಾಗಿ ಇವತ್ತು ತಾಯಂದಿರು ಮಕ್ಕಳು ಕರ್ಕೊಂಡ್ಬಂದಿರ್ಬೋದು, ಇವತ್ತು ಅವರವರ ಗಂಡನ ಕರ್ಕೊಂಡ್ಬಂದಿರ್ಬೋದು. ಇವತ್ತೇನು ಬಿಟ್ಟು ಹೋಗ್ತಿದ್ರಲ್ಲ ಅವರಿಗೆ ಎಂಟು ದಿನಗಳಲ್ಲಿ ಇವತ್ತು ನಾವು ಅವರ ರೂಪದಲ್ಲಿ ಬದಲಾವಣೆ ಕಂಡುಕೊಳ್ಳುವಂತ ಒಂದು ಭರವಸೆ ಬಿಟ್ಟು ಇವತ್ತು ನೀವು ಅವರನ್ನು ಇಲ್ಲಿ ತಲುಪಿಸಿ ಹೋಗ್ತಿದ್ರಲ್ಲ, ತುಂಬಾ ಧನ್ಯವಾದಗಳು ಅರ್ಪಿಸ್ತಾ.
ಯಾಕೆ ಅದೃಷ್ಟವಂತರ ಅಂತಂತಂದ್ರೆ, ಇವತ್ತು ಮಧ್ಯವರ್ಜನ ಇವತ್ತು ಶಿಬಿರ ಯಾಕೆ ನಮ್ಮ ಗಂಗಾವತಿಯಲ್ಲೇ ನೇಮಕ ಮಾಡಿದ್ದಾರೆ. ಈ ಹಿಂದೆ ಕೂಡ 2017ರಲ್ಲಿ 1160ನೇ ಮಧ್ಯವರ್ಜನ ಶಿಬಿರದ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನನ್ನ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಮತ್ತು ಟ್ರಸ್ಟ್ ಕಮಿಟಿಯವರಿಗೆ ನಾನು ಮೊಟ್ಟ ಮೊದಲ ಬಾರಿಗೆ ಅಭಿನಂದನೆ ಸಲ್ಲಿಸಲು ಬಯಸ್ತಾ ಇದ್ದೇನೆ. ಯಾಕಂತಂದ್ರೆ ಇದೊಂದು ದೊಡ್ಡ ಒಂದು ಸುವರ್ಣಾವಕಾಶ. ಇವತ್ತು ತಾವು ನೋಡ್ಬೋದು, ಒಂದು ಸರ್ಕಾರದಲ್ಲಿಯೇ ಒಂದು ಭಾಗವಾಗಿ ಇವತ್ತು ಇದರ ಆದಾಯದ ಮೂಲನೇ ಮಾಡ್ಕೊಂಡಿದ್ದಾರೆ. ಇವತ್ತು ಅಂತ ಒಂದು ಸಾವಿರಾರು ಕುಟುಂಬಗಳು ಇವತ್ತೆಲ್ಲ ಬೀದಿಗೆ ಬಂದಿದ್ದಾರೆ. ಇವತ್ತು ನಾವು ಸಾವಿರಾರು ಮಂದಿಗಳಲ್ಲಿ ಕೆಲವೇ ಮಂದಿ, ಸುಮಾರು ಒಂದು 80-85 ಜನ ಇರ್ಬೋದು ಇಲ್ಲಿ. ನಾವೆಲ್ಲರೂ ಕೂಡ ಅದೃಷ್ಟವಂತರು. ಯಾಕಂತಂದ್ರೆ ನಮಗೆ ಪರಿವರ್ತನೆ ಆಗಲಿಕ್ಕೆ ನಮಗೆ ಆ ದೇವರು ಧರ್ಮಸ್ಥಳದ ಮಂಜುನಾಥ ಅವಕಾಶ ಮಾಡಿಕೊಟ್ಟಿದ್ದಾನೆ. ಮತ್ತು ಅದೇ ರೀತಿಯಾಗಿ ಈ ಒಂದು ಸದಾವಕಾಶವನ್ನ ನಾವೆಲ್ಲರೂ ಸದುಪಯೋಗ ಪಡಿಸ್ಕೊಳ್ಬೇಕು. ಇವತ್ತು ಕೇವಲ ಮೊದಲನೇ ದಿನ ಈಗಾಗಲೇ ಹೇಳಿದ್ರು ನಮ್ಮ ನೀಲಕಂಠಪ್ಪ ನಾಗಶೆಟ್ಟಿ ಅವರು, ಒಂದ್ ದಿವಸ, 2 ದಿವಸ, 3 ದಿವಸ, ಆಮೇಲೆ ನೀವು ಹೊರ ಕಳಿಸಿದ್ರು ಕೂಡ ಹೋಗಲ್ಲ. ಯಾಕಂತಂದ್ರೆ ಆ ಪರಿವರ್ತನೆ ನಮ್ಮ ಮನಸ್ಸಿನಲ್ಲಿ ಬರಬೇಕು, ಅದು ಬರುತ್ತೆ. ಯಾಕಂತಂದ್ರೆ ಧರ್ಮಸ್ಥಳ ಮಂಜುನಾಥನ ಆಶೀರ್ವಾದ ಆ ರೀತಿ ಇದೆ. ಇವತ್ತು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಕೇವಲ ನಮ್ಮ ಗಂಗಾವತಿ ಮಾತ್ರವಲ್ಲ, ಇಡೀ ಕರ್ನಾಟಕದಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನರಿಗೆ ಇವತ್ತು ಮದ್ಯ ವ್ಯಸನ ಮುಕ್ತ ಮಾಡಿ ನಮ್ಮ ಕುಟುಂಬಗಳನ್ನು ರಕ್ಷಣೆ ಮಾಡತಕ್ಕಂಥ ವ್ಯಕ್ತಿಗಳು ಯಾರಾದ್ರೂ ಇದ್ರೆ ಅದು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ.
ಎಲ್ಲ ಸಿಬ್ಬಂದಿಯವರಿಗೂ ಅದೇ ರೀತಿ ನಮ್ಮ ಮನೋಹರ್ ಗೌಡರು ಹಿಂದೆ ನಮ್ಮ ಗಂಗಾವತಿ ತಾಲೂಕಿನಲ್ಲಿ ಕೆಲಸ ಮಾಡಿ ಮತ್ತೆ ಬೇರೆದಲ್ಲಿ ವರ್ಗಾವಣೆ ಮಾಡಿದ ಅಧಿಕಾರಿಗಳೆಲ್ಲರೂ ನೆನಪು ಮಾಡಿದ್ದಾರೆ. ಯಾಕಂದ್ರೆ ಅವರು ಒಳ್ಳೆಯ ಕೆಲಸ ಮಾಡಿದ ಸಲುವಾಗಿ ಅವ್ರ ಹೆಸರು ಇಲ್ಲಿ ನೆನಪಾಗ್ತದೆ. ನಮ್ಮ ಹುಟ್ಟಿದಾಗ ಉಸಿರಿರುತ್ತಷ್ಟೇ, ಹೆಸರು ಇರಂಗಿಲ್ಲ. ನಾವು ಸಾಯುವಾಗ ಹೆಸರಿರ್ಬೇಕು. ಅದೇ ನಾವು ಕೆಲಸ ಮಾಡೋದು. ನಾವು ಎಷ್ಟು ಆಸ್ತಿ ಇದ್ರು ಎಷ್ಟು ಇದ್ರು ನಮ್ಮಿಂದ ಯಾವುದು ಬರಂಗಿಲ್ಲ. ನಾವು ಏನು ಒಂದು ಸಾರ್ವಜನಿಕರಿಗೆ ಮತ್ತು ನಮ್ಮ ಪಬ್ಲಿಕ್ಗೆ ನಾವು ಏನ್ ಕೆಲಸ ಮಾಡಿದ್ವು ಅದೇ ಆಸ್ತಿ ಇರುತ್ತೆ. ಅದು ನಾವು ಇಲ್ಲಿಂದ ಟ್ರಾನ್ಸ್ಫರ್ ಆಗಿ ಹೋದ್ರು ಕೂಡ ಅವ್ರು ಮರ್ತ ಶೇಖರಗೌಡರು ಇರ್ಬೋದು, ಬಾಲಕೃಷ್ಣ ಇರ್ಬೋದು, ಇನ್ನು 4 ಮಂದಿ ಇಲ್ಲಿ ಗಂಗಾವತಿ ತಾಲೂಕಿಂದ ಟ್ರಾನ್ಸ್ಫರ್ ಆಗಿದ್ರು, ಮರಿದಿಲ್ಲ, ಹೆಸರು ಉಳಿದಿರುತ್ತೆ. ಯಾಕಂದ್ರೆ ಅವ್ರು ಒಂದು ಒಳ್ಳೆಯ ಕೆಲಸ ಮಾಡಿದ್ರು, ಅವ್ರ ಹೆಸರು ಯಾವಾಗಲೂ ಇಲ್ಲೇ ಉಳಿದು ಬಿಡ್ತದೆ. ಈಗ ನಮ್ಮ ಶಾಂತ ನಾಯಕ್ ಮೇಡಮ್ ಅವರು ಬಂದಿದ್ರು, ಅವರು ಕೂಡ ಈ 5 ವರ್ಷ ಕಾಲ ಒಂದು ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಹಾಕಿದ್ರು. ಎಲ್ಲರೂ ನಮ್ಮ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅಂದ್ರೆ ನಾವೆಲ್ಲ ಸಹಾಯ ಸಹಕಾರ ಮಾಡ್ತೇವೆ. ಅವರು ಕೂಡ ಹೆಸರು ಒಳ್ಳೆ ಮಾಡ್ತಾರೆ ಅಂತ ಅವರು ಕೇಳ್ಕೊಳುತ್ತಾ.
ಸಂಬಂಧಿಕರೇ ನಮ್ಮನ್ನು ಸೇರಲ್ಲ. ಇಂಥ ಒಂದು ಪುಣ್ಯದಲ್ಲಿ ಸೇರಿದಂದ್ರೆ ನಿಮ್ಮ ಭಾಗ್ಯ. ಪರಮ ಪೂಜ್ಯರಾದಂಥ ವೀರೇಂದ್ರ ಹೆಗ್ಗಡೆ ಸರ್ ದಂಪತಿಗಳಿಗೂ ಮತ್ತು ಇಲ್ಲಿರಂತ ಜನಜಾಗೃತಿ ವೇದಿಕೆಯವರು ಮತ್ತು ಸಿಬ್ಬಂದಿ ವರ್ಗ ಹೆಂಗಂದ್ರೆ ನಮ್ಮನ್ನ ಒಂಥರ ಫ್ಯಾಮಿಲಿ ತರ ನೋಡ್ತಾರೆ, ಒಂದು ಕುಟುಂಬದ ತರ ನೋಡ್ತಾರ. ಈ ಒಂದು ಜನಜಾಗೃತಿ ವೇದಿಕೆಯ ಸದಸ್ಯರಾಗ ಸೇರಿದಂತ ನನ್ನನ್ನ ಸೇರಿಸಂತ ನೀಲಕಂಠಪ್ಪ ನಾಗಶೆಟ್ಟಿ ಅವರಿಗೆ ಈ ವೇದಿಕೆ ಪರವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಇದು ನನ್ನ ಎರಡನೇ ಮಧ್ಯವರ್ಧನ ಶಿಬಿರ. ಮೊದಲು ಬಸವ ಭವನದಲ್ಲಿ ಆಗಿತ್ತು. ಆ ಅಧ್ಯಕ್ಷತೆಯನ್ನ ನಾರಾಯಣಪ್ಪ ಸರ್ ಅವರು ವಹಿಸಿಕೊಂಡಿದ್ರು. ಮತ್ತೆ ಮನೋಹರ್ ಗೌಡ ಅಣ್ಣ ಇದ್ದಾಗ ಕೂಡ ಸಾಕಷ್ಟು ಸಾಮಾಜಿಕ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದಾರೆ. ಅವ್ರ ಜೊತೆಗೆ ಇದ್ದು ಕೂಡ ನಮ್ಮ ಒಂದು ಸೇವೆಯನ್ನ, ನಮ್ಮ ಸೇವೆ ಅಲ್ಲ ನಮ್ಮ ಕರ್ತವ್ಯ, ಆದ ಕರ್ಮ ಕಡ್ದವ್ರಿಗೆ ಮಾತ್ರ ಈ ಪುಣ್ಯದ ಕೆಲಸ ಸಿಗುತ್ತಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ನೀವು ಪುಣ್ಯ ಮಾಡಿದ್ದೀರಾ. ಸಾಕಷ್ಟು ಲಕ್ಷಾಂತರ ಜನ ಇದ್ದಾರೆ. ನಮ್ಮ ಗಂಗಾವತಿ ಭಾಗ ಇತ್ತು, ನಮ್ಮ ಇಲ್ಲೇ ಕೊಪ್ಪಳ ಜಿಲ್ಲೆದಲ್ಲಿ ಲಕ್ಷಾಂತರ ಜನ ಇದ್ದಾರೆ. ಅದರಲ್ಲಿ ನೀವು ಒಂದು 80 ಜನ ನೀವು ಬಂದಿರಂದ್ರೆ ನಿಮ್ಮ ಕುಟುಂಬಕ್ಕೆ ಮಂಜುನಾಥನ ಸ್ವಾಮಿ ಅನುಗ್ರಹ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ನಿಮ್ಮಲ್ಲಿ ನಾವು ಒಬ್ರು, ನೀವು ನಮ್ಮ ಬ್ರದರ್ಸ್ ಇದ್ದಾಗೆ ನಿಮ್ಮ ಜೊತೆಗೆ ನಾವು 8 ಜನ ಇದ್ದು ನಿಮ್ಮ ಸೇವೆಯನ್ನ ನಾವೆಲ್ಲರೂ ಸೇರಿಸ್ತೀವಿ, ಸೇರಿ ನಮ್ಮ ಮಾಡ್ತೀವಿ ಅಂತ ಹೇಳ್ತೀವಿ.